ಮಗನ ಎಣ್ಗೊಂಬಿ ಬಾಯಿ ತೆಗೆದ್ರೆ ಝೀರೋ, ಕಣ್ಗೊಂಬಿ ಕಾಲೆತ್ತಿದ್ರೆ ನಾಲ್ಕು. ಅಲ್ಲ, ಹೋದ ವರ್ಷ ಮಟ್ಕ ನಂಬರ್ ಇದೇ ಬಂದಿರಬೇಕು ಅನ್ಸುತ್ತೆ ಈ ದಿವಸಕ್ಕೆ. ಹದಿಮೂರು ಏನಾದ್ರೂ ಬರ್ಬೋದ ಒಂದು ಕಮ್ಮಿ ಆಗಿ ನೋಡೋಣ.
ಹೋದ್ ಸಲ I P L ಅಲ್ಲಿ ಆರ್ ಸಿ ಬಿ ಆಡಿದ್ದೆ, ಹೋಯ್ತಪ್ಪ ಹೋಯ್ತಲ್ಲ ಹೋಯ್ತು. ಈ ಸಾರಿ ಸಿ ಎಸ್ ಕೆ ಆಡೋಣ ಇಲ್ಲಾಂದ್ರೆ ಆರ್ ಸಿ ಬಿ ಆಡೋಣ ಅಂತ ನೋಡ್ತಾ ಇದ್ದೀನಿ. ಸೋತ್ರು ಗೆದ್ರು ಆರ್ ಸಿ ಬಿನೇ ಅಷ್ಟೇ.
ಏ ನಾವು ಅಷ್ಟೇ ಕಣಪ್ಪ, ಜೀರೋ ಒನ್ ಬಂದ ಮೇಲೆ ಜೀರೋ ಐದು ಬರಲೇಬೇಕು.
ಯಾವ ಪಾರ್ಟಿ ಹಿಂಗ್ ಬಿಟ್ಟಲ್ಲಪ್ಪ. ಓಹೋ, ದೊಡ್ಡ ಸ್ವಾಮಿಗಳು ಕ್ಷಮಿಸಿ ಮಾರಾಯ,
ಏ ಮಾರಾಯ, ಯಾರೆಂದು ತಿಳಿದಿದ್ದೀಯ?
ಕ್ಷಮಿಸಿ.
ನಮ್ಮ ಮುಖವನ್ನು ನೋಡಿ ಮಾತನಾಡು, ನಾವು ಎಂತಹ ಗುರುಗಳು ಬಂದಿದ್ದೀವಿ ಅಂತ. ಲೋ ಯಪ್ಪ, ನೀನು ಮುಚ್ಕೊಂಡ್ ಮ್ಯಾಲ್ ಗೆದ್ದಳು
ಎಲ್ಲ ಈ ಪಾರ್ಟಿನ ಎಲ್ಲೋ ನೋಡ್ದಂಗಿದೆಯಲ್ಲ.
ನೋಡುವಂತ ನಾವು ಸರ್ವಸಂಗ ಸರತ್ಯಾಗಿಗಳು. ನಾವು ಇಡೀ ಪ್ರಪಂಚವನ್ನೆಲ್ಲ ಸುತ್ತಾ ಇರ್ತೀವಿ. ಎಲ್ಲೋ ಒಂದ್ ಕಡೆ ನೀವು ನನ್ನನ್ನು ಟಚ್ ಆಗಿರ್ಬೋದು ನಂಬರ್ ನೋಡೋದ್ರಾಗ.
ಅಲ್ಲ, ವಾಯ್ಸ್ ನೋಡಿದ್ರೆ ಎಲ್ಲೋ ಕೇಳ್ದಂಗಿದೆ. ಈ ಪರ್ಸನಾಲಿಟಿ.
ಓ ಮಗನ, ಗುರ್ತಿಡ್ಬಿಟ್ಟೆಲ್ಲ ನನ್ನ.
ಅಲ್ಲ ಶಿವ, ಏನೋ ನಿನ್ನ ಅವತಾರ? ಅಲ್ಲ, ಈ ಎಲ್ಲಿ ಉಡ್ತಾ ಬಂದ ಈ ಡ್ರೆಸ್ಸು?
ಅಯ್ಯೋ, ಏನ್ ಮಾಡೋದ್ ಕಂಡ,
ಅಲ್ಲ, ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಐರನ್ ಮಾಡ್ತಾರಲ್ಲ ನಮ್ ಶ್ಯಾಮ, ಅವನ ಹತ್ರ ಹಾಕೊಂಡ್ ಬಂದಂಗೆ.
ತೋ ತೋ ತಾನು ಭಾರಿ ಕಷ್ಟ ಬಿಡ ಬಿಡ ಕಂಡ. ಏನಿಲ್ಲ ಕಣೋ, ಈ ಮಟ್ಕ ಆಡ್ನ, ಜೂಜಾಡ್ನ, I P ಎಲ್ಗೂ ಬಿ ಪಿ ಎಲ್ಗೂ ಎಲ್ಲ ಕಟ್ಬಿಟ್ನ, ಊರವ್ರ ಹತ್ರ ಎಲ್ಲ ಬಾಕಿ ಮಾಡ್ನ, ಹೆಂಗ್ ಹಿಂಗ್ ತಪ್ಸ್ಕೊಂಡು ಓಡಾಡ ಅಂತೇಳಿ ಈ ಮೇಘಲ್ಬಾಳ್ ರೋಡ್ ಬರ್ತಿರ್ಬೇಕಾದ್ರೆ ಮಾರಂಗಡಿತ ಯಾರೋ ಸ್ವಾಮಿಗಳು ಮಲ್ಕೊಂಡಿದ್ರಪ್ಪ ಪಾಪ. ತಲೆ ತುಂಬ ಕೆಳಗೆ ಇಟ್ಕೊಂಡು ಡ್ರೆಸ್ ಎಲ್ಲ ಮಲಗಿದ್ದ ಪಾಪ ಪುಣ್ಯಾತ್ಮ.
ಹಾ.
ಗುರುವೇ ನೀನೇ ಕಾಪಾಡ್ಬೇಕಂತೇಳಿ ಜಾಡ್ಸು.
ಗೆದ್ದು ಎತ್ಕೊಂಬಂದಿ ಬಟ್ಲ ಸಾಕೊಂಡ್ಬಿಟ್ಟಿನಿ ಕಣ್ಣ. ಅಲ್ಲಲ್ಲಿ ನಾನು ಹೆಂಗ್ ಕಾಣಿಸ್ತೀನಿ ಕಣ್ಣ ಈ ರಸ್ನಾಗ?
ಏ ಸ್ವಾಮಿ ತರ ಕಾಣಿಸ್ತಿದ್ದ ಶಿವ.
ಏಯ್,
ಅಲ್ಲ, ಇಷ್ಟೊತ್ತಿಗೆ ಯಾರು ಯಾಮರ್ಸ ಕೊಟ್ಟಿದ್ಯಾ?
ನಾವ್ ಯಾರು ನಾನು ಅನ್ಸ್ಲಿ.
ಅಲ್ಲೋ.
ಅಲ್ಲ ಕಣೋ ಮುದೇವಿ, ಈಗ ನಾವು ಪರಮಸಂಗ ಪರಿಸ್ಥಿತಿಗಳಾಗಿದ್ದೀವಿ, ಮಹಾಸ್ವಾಮಿಗಳಾಗಿ ಈ ಊರಿಗೆ ಬಂದಿದ್ದೀವಿ ಕಣ್ಣ. ನನ್ನನ್ನು ಯಾವ ಹೆಸರನ್ನು ಕರಿತೆ ಗೊತ್ತೇನೋ ನೀನು?
ಏನ್ ಹೆಸರು ಸ್ವಾಮಿ?
ಹೇಳೋ, ಅದು ನಿನಗೆ ಗೊತ್ತಿದೆಯಲ್ಲೋ? ನಾನು ಆವತ್ತಿನ ದಿವಸ ಮಡ್ಕಾನ
ಮಹಾಸ್ವಾಮಿ ಬುದ್ಧ ಸ್ವಾಮಿಗಳು.
ಹೌದು ಕಣ್ಣ, ನಾನೇ ಬುದ್ಧ ಸ್ವಾಮಿ.
ಹಾ, ಆಯ್ತಾಯ್ತು. ಈಗ ಯಾರನ್ನ ಯಾಮರ್ಸ ಕೊಟ್ಟಿದ್ದೀರಾ?
ಯಾ ನಾನು ಏಮರ್ಸ ಕಣ್ಣ, ಎಲ್ಲರನ್ನು ಯಾವಾರಿಸಿದ್ದು ಆಯ್ತು, ಊರ್ ತುಂಬಾ ಓದೆ ತಿಂದಿದ್ದು ಆಯ್ತು, ಕತ್ತೆ ಮೇಲೆ ಕುಂಡ್ರಿಸಿ ನಮ್ಮನ್ನು ಬೇರೆ ಮಾಡಿದ್ದು ಆಯ್ತು. ಏನ್ ಮಾಡೋದು ಕಣ್ಣ, ಈರುಳ್ಳಿ ಯಾರು ಹಾಕುದು, ಕೋಳಿ ಮೊಟ್ಟೆ ಯಾರು ಹಾಕುದು?
ಅರೇ ಮಾಡೋರು.
ಏ ನಮಗದೆಲ್ಲ ತೊಂದರೆ ಇಲ್ಲ ಬಿಡು. ಮಹಾ ಪರಸುವ ಸರ್ವಸಂಗ ಪರಿತ್ಯಾಗಗಳಾಗಬೇಕಾದ್ರೆ ಎಲ್ಲವನ್ನೂ ಅನುಭವಿಸೋದು ಬೇರೆ ಕಣ್ಣ, ನಾವು ಈ ರೀತಿ ಬರೋದು.
ಹೌದೌದು. ಈಗ ನಿನ್ ಮಾತು ಕೇಳ್ಕೊಂಡು ನಾನು ಆಗಿದ್ದೀನಲ್ಲೋ ಬಕ್ರ.
ಏಯ್, ಅಂತದ್ ಏನಾಗ್ಬಿಟ್ಟಪ್ಪ ನೀನು?
ಅಲ್ಲ ಕಣೋ, ಎಲ್ಲೋ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಿದ್ದಿದ್ದೆ. ನನಗೆ I P L ಆಡೋದು, ಅಂದರ್ ಬಹಾರ್ ಆಡೋದು, ಬೆಂಗಳೂರು ಕರ್ಕೊಂಡು ಹೋಗ್ತಿದ್ದಪ್ಪ ಕುದುರೆ ಸವಾರಿ ಆಡೋದು ನಿಮ್ದು.
ಕಲಿಸ್ದೆ ಕಲಿಸ್ದೆ ಎಷ್ಟು ಮಿಸ್ ಕಣ, ನಮ್ ಕುದುರೆ ಕಾಲು ಮುರಿದೋಯ್ತಿಲ್ಲ ಅಂದ್ರೆ ಕೋಟೆ ಆಸ್ಪತ್ರೆ ಆಗ್ತಿತ್ತು ಕಣೋ ಅವತ್ತೇ.
ಅಯ್ಯ, ಎಲ್ಲ ಜೂಜು ಇಸ್ಬಿಟ್ಟು ಎಲ್ಲ ಕಲ್ಸ್ಬಿಟ್ಟು ನನಗೆ ಫುಲ್ ಸಾಲ ಮಾಡ್ಕೊಂಡಿದ್ದೀನಿ ಕಣೋ. ಅಲ್ಲಿ ನಮ್ಮ ಬ್ರಾಂದಿ ಶಾಪ್ ಉಮೇಶ್ ಇದಾನಲ್ಲ, ಡೈಲಿ ನೈಟೇ ಕೊಡ್ತಾ ಇದ್ದ, ಹೋಗ್ಲಿ ಅಂತ ಹೋಗ್ತಾ ಇದ್ದ ಅಲ್ಲಿಗೆ.
ಓಹೋ, ಏ ನಾನೇ ರೆಕಮೆಂಡೇಶನ್ ಮಾಡಿದ್ನಲ್ಲ ನಿನಗೆ.
ಅವನ ಹತ್ರ ಮೂವತ್ ಸಾವಿರ ಸಾಲ ಮಾಡಿದೆ.
ಹಾ
ನಮ್ಮ ಪೂಜಾರಿ ಚೌಡಪ್ಪನ ಮಗ ಇದ್ದಾನಲ್ಲ ನಂದೀಶ, ಅವನ ಹತ್ರ ಹದಿನೈದು ಸಾವಿರ ಮಾಡಿದೆ.
ಹಾ, ಹೋಗ್ಲಿ ಬಿಡ.
ನಮ್ ಲೆಕ್ಚರರ್ ಸಾಹೇಬ್ ಇದ್ದಾನಪ್ಪ ಎಂ ಎಸ್ ರಾಜರು, ಅವ್ರ ಹತ್ರ ಇಪ್ಪತ್ತು ಸಾವಿರ ಸಾಲ ಮಾಡಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೀನಿ ಕಣವೇ.
ಹಾ, ನೋಡ್ಲ, ಹೆಂಗೋ ಇಬ್ರು ಕೆಟ್ಟು ಬಿಟ್ಟಿದ್ರಿ, ಆಗೋಯ್ತು. ನೀನೇನೋ ನಾನು ನಂಬ್ಕೊಂಡ್ ಬಂದಿದ್ಯಾ, ಯಾವ್ದೋ ಒಂದ್ ನಂಬರ್ ನೋಡಿ ಇಟ್ಬಿಡೋದಿಲ್ಲ. ನಮ್ ಲೆಫ್ಟ್ ನಾಗರಾಜ್ ಇಲ್ಲೇ ಇದ್ದಾನೆ, ಒಂದ್ ಐದ್ ಸಾವಿರ ಇಸ್ಕೊಂಡು ನಾಳೆ ಹದಿಮೂರಕ್ಕೆ ಹಾಕ್ಬಿಡೋದ. ಏ ಗೋವಿಂದ ಹಾಕ್ಬೇಡ್ರಪ್ಪ ಈಗ್ಲೇನೆ. ನಾವು ಗೋವಿಂದ ಹಾಕೋ ಕಾಲ ಬಹಳ ಮುಂದಕ್ಕೆ ಐತಿ. ಏನು ಐದ್ ಸಾವಿರ ರೂಪಾಯಿ ತೆಗೆದ್ಬಿಟ್ರೆ ಐದು ಲಕ್ಷ ಬಂದ್ರೆ ನಾನೇ ರಾಜ, ನೀನೇ ಮಂತ್ರಿ ಕಣ.
ಗುರುಗಳೇ ಗುರುಗಳೇ,
ಏನು
ಅಲ್ಲಿ ಯಾರೋ ಬರೋ ತರ ಕಾಣಿಸ್ತಾ ಇದೆ ಗುರುಗಳೇ.
ಯಾರು ಬಂದ್ರು ಆಗ್ಲೇ ನಾನು ಹಾಕಿದ್ರೆ ನಾನು ಬಚಾವಪ್ಪ.
ಗುರುಗಳೇ,
ಕಿಲಾಡಿಗ ಮರಸಿದ್ದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇದ್ದ, ಇಲ್ಲಿ ಸಿಕ್ಕಿಬಿದ್ದ.
ಗುರುಗಳೇ, ಯಾರೋ ಸ್ವಾಮಿಗಳು ಬಂದ್ರು, ನನ್ ಕಾಪಾಡಿ.
ಹೊರಬೇಕಾರ್ತಮ್ಮಿಯಂ ಶರೀರ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋದು ಗೊತ್ತಾ ಶಿಷ್ಯ?
ಏ ಸಿದ್ಧ, ನೀನು ನನ್ನ ಹತ್ರ ಸಾಲ ಮಾಡಿ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಆ ಸಂಧಿ ಈ ಸಂಧಿ ಅಂತ ಹೇಳಿ ತಪ್ಪಿಸ್ಕೊಂಡು ಹೋಗಿ ಈಗ ನೋಡ್ರೆ ಯಾರೋ ಸ್ವಾಮೀಜಿ ಕಾಲಿಟ್ಕೊಂಡು ಕೂತ್ಕೊಂಡಿದ್ಯಾ. ಆದ್ರೂ ನಾನ್ ಬಿಡಂಗಿಲ್ಲ. ಶೆಟ್ರು ಸಾಲ ಮಾತ್ರ ಸತ್ರ ಬಿಡಲ್ಲ ಕಣಯ್ಯ. ಶೆಟ್ರು ಕೊಡ್ಲೇಬೇಕು, ಸಾಲ ಕಟ್ಟಿ ಆ ಕಡೆ ಹೋಗ್ಲೇಬೇಕು. ಏನಂತೀಯ ಈಗ?
ಗುರುಗಳೇ, ನಮ್ ಸಾಲಗಾರರು ಬಂದಿದ್ದಾರೆ, ಸ್ವಲ್ಪ ಕಾಪಾಡಿ ಗುರುಗಳೇ.
ಏನು ಶೆಟ್ರೆ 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 ಶೆಟ್ರೆ
ಸಾಲ ಕಟ್ಟಿ ಹೋಗ್ಬಾರ. ಏ ಬಾರ ಇಲ್ಲಿ, ಬಾರ ಇಲ್ಲಿ.
ಶೆಟ್ರೆ.
ಇಲ್ಲ ಬಾರ, ಬಾರ ಇಲ್ಲಿ. ನಿಂತ್ಕೊ, ನಿಂತ್ಕೊ ಇಲ್ಲ. ಏ ಸ್ವಾಮಿ ಸ್ವಾಮಿ ಸ್ವಾಮಿ, ಶಾಪ ಕೊಡ್ಬೇಡಿ, ಶಾಪ ಕೊಡ್ಬೇಡಿ, ಸ್ವಲ್ಪ ಕೇಳಿ ಸ್ವಾಮಿಗಳೇ.
ಅಲ್ಲ, ನಾವು ಸರ್ವಸಂಗ ಪರಿತ್ಯಾಗಿಗಳು, ಪರಧ್ಯಾನದಲ್ಲಿದ್ದೇವೆ. ನಾವೀಗ ಕಾಶಿಯಲ್ಲಿ ಕುಳಿತು ಶಿವನ ಧ್ಯಾನದಲ್ಲಿ ತೊಡಗಿದ್ದೆವು. ಏನು ನಿಮ್ಮದಿಲ್ಲಿ ಕಾಟ?
ಸ್ವಾಮಿಗಳೇ, ಇವನು ಸಿದ್ಧ ಅಂತ ನಮ್ಮೂರನ್ನು ಪಾಪ ಮನೆ ಅಂಗಡಿಗೆ ಬಂದ.
ಓಹೋ,
ಅಂಗಡಿಗೆ ಬಂದ್ಬಿಟ್ಟು ನಮ್ಮೂರ ಮಾರ್ಬಿಟ್ಟು ಹೋಗಿದೆ, ಸಾಲ ಕೊಡೋದಂತ ಸಾಲಗಿಸ್ಕೊಂಡೋದ.
ನೋಡ್ರಿ,
ಹೋದ್ರೆ ಹೋದ್ರಿ ನಮ್ಮದು ಗೊತ್ತಿರೋನೆ ಅಂತ ಕೊಟ್ಬಿಟ್ಟೆ. ಅದಾದ್ಮೇಲೆ ಮತ್ತೆ ಮಾರಮೂರು ಮಾಡ್ತಿದ್ದೀವಂತ ಅಂಗಡಿ ಬಂದ.
ಮಾರಮ್ಮ ಮಾಡಿದ ಬಿಡ್ತಾರೆ ಕೊಡ್ರಿ.
ಅದಕ್ಕೋ ಅಂತ ಕೊಟ್ಟೆ. ಮೊನ್ನೆ ಶಿವರಾತ್ರಿ ಜಾಗರಣೆ ಮಾಡ್ತಿದ್ರೆ ಶುಭ ಮಾಡ್ಬೇಕು ಅಂತ ಅಂಗಡಿಗೆ ಬಂದು ಸಾಲ ಇಸ್ಕೊಂಡೋಗಿದ್ರಿ. ಮೂರ್ ಸಲ ಸಾಲ ಇಸ್ಕೊಂಡೋಗಿ
ಓ, ಆಣಿಮೆಂಟ್ ಬರ್ಸ್ಕೊಂಡು ಸುಮ್ಮನೆ ಕೊಟ್ಬಿಟ್ಟವ್ರ ಆಣಿಮೆಂಟ್ ಬರ್ಸ್ಕೊಂಡು.
ಸಾಲ ಸ್ವಾಮಿಗಳೇ, ಮೂರ್ ಸಲ ಸಾಲ ಇಸ್ಕೊಂಡೋಗಿ ಮೂರು ಹಾಕಿ ತಿರುಗಾಡ್ತಾ ಇದ್ದಾನೆ. ಇವ್ರು ಬಿಟ್ಕೊಡ್ಬೇಕಾ ನಾನು?
ಏ
ಏಳು ಕೊಂಡಲವಾಡ ಗೋವಿಂದ.
ನೋಡು ಸಿದ್ಧ, ಕೊಟ್ಟೋಡೋರನ್ನ ಯಾವತ್ತೂ ನಾವು ಯಾಮಾರಿಸಬಾರ್ದು ಕಣ್ಣ.
ಗುರುಗಳೇ,
ಅದೇ ಕೇಳಿಸ್ಕೊ ಕೇಳಿಸ್ಕೊ
ಕೊಟ್ಟವರನ್ನೇ ಯಾವತ್ತಿದ್ರು ನಾವು ಕೊಟ್ಟು ಬಿಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ಅವರ ಮನೆಯ ಮುಂದಿನ ನಾಯಿ ಆಗ್ಬಿಡ್ತೀಯೋ.
ಕೇಳಿಸ್ಕೊ ಕೇಳಿಸ್ಕೊ. ಇಲ್ಲ, ಆಮೇಲೆ ಇವ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಇವತ್ತು ಬಿಡಂಗಿಲ್ಲ. ಶೆಟ್ರು ಸಾಲ ಕೊಡ್ಲೇಬೇಕು.
ಏ, ಅವನು ಕೊಡ್ಲಿಲ್ಲ ಅಂತಂದ್ರೆ ಅವನು ನಿನ್ನ ಮನೆಯ ಮುಂದಿನ ಗರ್ಗೆಯಾಗಿ ಹುಟ್ಟಲಿ.
ಹುಟ್ಲಿ ಹುಟ್ಲಿ.
ಹಾಗೆಯೇ ನೀನು ಕತ್ತೆಯಾಗಿ ಹುಟ್ಟಿ ಆ ಗರ್ಗೆಯನ್ನು ತಿನ್ನುವಂತವನಾಗು.
ಏನ್ ಸ್ವಾಮಿಗಳು ಹೇಳ್ತೀರ? ನಾನ್ ಸಾಲ ಕೊಟ್ಟಿದ್ದು ಅಲ್ಲ, ಕತ್ತೆ ಯಾಗಿ ಹುಟ್ಟಿ ಇವ್ನು ಕತ್ತೆ ತಿಂತಿರ್ಬೇಕಾ? ಎಂತ ಸಮಸ್ಯೆ ಸ್ವಾಮಿ ಇದು?
ಮುಂದಿನ ಜನ್ಮ ಮುಂದಿನ ಜನ್ಮದಾಗ ಮುಂದಿನ ಜನ್ಮದಾಗ ಯಾರು ಯಾವ ವೇಷದಾಗ ಹುಡ್ತಾರೋ, ಯಾರು ಯಾವ ಕತ್ತೆ ಪ್ರಾಣಿಯಾಗ್ಬಿಡ್ತಾರೆ ಯಾರು ಗೊತ್ತು.
ಇಂಥ ಪಾಪ
ಬರ್ತಿರ್ತೀಯ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಅದಕ್ಕೆ ನಾವ್ ಯಾರು ಸಾಲ ಕೊಡಲ್ಲ. ಸಾಲ ಕೊಡೋದು ಬೇಡ, ಕತ್ತೆಯಾಗಿ ಹುಟ್ಟೋದು ಬೇಡ, ಇಂಥ ಪಾಪಿಗಳಿಂದ ಓಡಾಡೋದು ಬೇಡ. ಹಾಗಾಗಿ ಸ್ವಾಮಿಗಳ ಅವೆಲ್ಲ ಬೇಡ. ಈಗ ನನಗೆ ಸಾಲ ಕೊಡ್ಲೇಬೇಕು. ವಯಸ್ಸಿದ್ದ ಸಾಲ ಕೊಡ್ತೇನೆ.
ಏ, ಈಗ ಈ ಸಿದ್ಧನು ನಮ್ಮ ಶಿಷ್ಯನಾಗಿದ್ದಾನೆ, ನಮ್ಮ ಶಿಷ್ಯನಿಗವನು ಪಡೆದಿದ್ದಾನೆ.
ಹಾ ಸ್ವಾಮಿ, ಆಯ್ತು ಸ್ವಾಮಿಗಳೇ.
ಇವನು ತನ್ನ ಆಸ್ತಿ, ಮನೆ, ಮಠ ಎಲ್ಲವನ್ನೂ ಮಾರಿ ಯಾರು ಏನೇನು ಕೊಡ್ಬೇಕದೆಲ್ಲ ಕೊಟ್ಟು,
ನಮ್ಮ ಇದ್ದಾರೆ. ಏನೇನ್ ಕೊಡ್ಬೇಕು?
ಅವನು ಯಾರು ಏನೇನು ಕೊಡಬೇಕೋ ಅದೆಲ್ಲ ಮೂರನ್ನೂ ಕೊಟ್ಟು ಅವರವರ ಋಣವನ್ನು ತೀರಿಸ್ತಾನೆ.
ಕೊಟ್ಟು
ದಯವಿಟ್ಟು ನೀವು ಇವನಿಗೆ ಮೂರು ದಿವಸಗಳ ಕಾಲಾವಕಾಶವನ್ನು ಕೊಡಿ. ಒಂದು ವೇಳೆ ಅವನು ಮೂರು ದಿವಸದೊಳಗಾಗಿ ನಿಮಗೆ ಹಣವನ್ನು ಕೊಡದಿರುವ ಪಕ್ಷದಲ್ಲಿ ನಾನು ನಿಮಗೆ ಬಡ್ಡಿ ಸಮೇತ ಬಡ್ಡಿ ಸಮೇತ ನಾನು ಕೊಡುತ್ತೇನೆ ನಿಮಗೆ.
ಕೊಟ್ಟಿದ್ದ ಪಕ್ಷದಲ್ಲಿ ಎಂತದು ಎಲ್ಲಿಂದ ಕೊಡ್ತೀರ ಬಡ್ಡಿ ಸಮೇತ? ಆಯ್ತು ಸ್ವಾಮಿಗಳೇ, ಏನೋ ಗಡ್ಡ ಬಿಟ್ಟಿದ್ದೀರಾ, ಕುಳ್ಳೋಗಿದ್ದೀರಾ, ಹಿರಿಯರಾಗಿದ್ದೀರಾ, ದೇಶದಿಂದ ಪರದೇಶ ಬಂದ್ಬಿಟ್ಟಿದ್ದೀರಾ. ಸ್ವಾಮಿಗಳ ಮಾತು ಕೇಳಬೇಕು, ಕೇಳೋಣ ಕೇಳೋಣ.
ಕೊಡ್ತಾ ಕೊಡ್ತಾ ನಿಮಗೆ ಮೂರ್ ಆರಾಮ.
ಮೂರ್ ಸಲ ಸಾಲ ಕೊಟ್ಟಿದ್ರೆ ಆ ಮೂರ್ ಸಾಲ ಇಸ್ಕೊಂಡು ಕೊಟ್ಟ ಜವಾಬ್ದಾರಿ ನಿಮ್ಮದೇ.
ಇರು ಬರ್ತೀನಿ.
ಒಂದು ವೇಳೆ ನೀವು ಕೊಳ್ಳ ಅಂತ ಹೇಳಿದ್ರೆ ನಿಮ್ಮದೇ ಜವಾಬ್ದಾರಿ. ಏನೋ ಸಿದ್ಧ?
ಪರಮಾತ್ಮ ಶಿವಂ ಶರೀರ ಬರ್ರಿ, ನಿಮಗೆ ದೇವರು ಒಳ್ಳೆಯದನ್ನು ಮಾಡಲಿ.
ನಮಸ್ಕಾರ ಸ್ವಾಮಿ, ನಮಸ್ಕಾರ ನಮಸ್ಕಾರ. ಬರ್ತೇನೆ ಬರ್ತೀನಿ ಸ್ವಾಮಿಗಳೇ, ನೀವೇ ಜವಾಬ್ದಾರಿ ನನ್ನ ಸಾಲಕ್ಕೆ. ಮೂರ್ ಸಾಲಕ್ಕೆ ಬಾರದು ಬಾರದು.
ನಾನು ಗ್ಯಾರಂಟಿ. ಮೂರು ಮೂರು ದಿವಸಗಳ ನಂತರ ಬನ್ನಿ.
ಸೀತಾ
ಹೋಯ್ತ
ಸೀತಾ, ಇದು ನಿನಗೆ ಕಡೆ ವಾರ್ನಿಂಗ್, ಕೊಡ್ಲೇಬೇಕು. ಬರ್ಲಾ?
ಶೆಟ್ರೇ, ಕೊಟ್ಟೇ ಕೊಡ್ತೀವಿ ಶೆಟ್ರೆ, ಕೊಟ್ಟೇ. ಗುರುಗಳೇ.
ನನ್ನ ಮಗನೇ ವೇಷ, ನನ್ನ ಮಗನೇ.
ಗುರುಗಳೇ,
ಅಲ್ಲ ಕಣಲೇ, ನಾನು ಆ ಚೌಡೇಶ್ವರಿ ದೇವಸ್ಥಾನದ ಹತ್ರ, ಕುರುಬರಟ್ಟಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನ ಹತ್ರ ಎಲ್ಲ ಹುಡುಕಾಡಿ ಹುಡುಕಾಡಿ ಸಾಕಾಯ್ತು. ನನ್ನ ಮಗ ಇಲ್ಲಿ ಬಂದು ಸೇರ್ಕೊಂಡಿದ್ದಾಳೆ. ನನ್ನ ಹತ್ರ ಐದಲ್ಲ, ಹತ್ತಲ್ಲ, ನೂರು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಅಲ್ಲ, ಐದ್ ಸಾವಿರ ರೂಪಾಯಿ ಹಾಲು, ಮೊಸರು, ಬೆಣ್ಣೆ ಇನ್ನು ಏನೆಲ್ಲ ತಗೊಂಡ್ಬಿಟ್ಟು ನನ್ನ ಮುಖ ತೋರ್ದಂಗೆ ಈ ನನ್ನ ಮಗ ನೋಡಿ ಈ ವೇಷ ಹಾಕೊಂಡು ಓಡಾಡ್ತಾ ಇದ್ದೇನೆ. ಇವಾಗ ಸಿಕ್ಕಿದ್ಯಾ ನನ್ನ ಮಗನಿಗೆ?
ಇರ್ಲಿ ಇರ್ಲಿ, ಒಂದು ನಿಮಿಷ ಒಂದು ನಿಮಿಷ.
ಯಾಕೆ?
ಅಯ್ಯೋ, ಯಾವಾಗ ಜೋಬಾಗ ದುಡ್ಡಿದ್ರು ನೀವು ಕಾಣಿಸ್ತಾನೆ ಇರ್ಲಿಲ್ಲ. ಅಲ್ಲ, ಕಳ್ಳಂಟಿವ ನನ್ನ ಮಗ, ನಾನು ಗಡ್ಡ ಹಾಕೊಂಡ್ಬಂದು ಇದೆಲ್ಲ ವೇಷ ಹಾಕೊಂಡು ಗುರ್ತಿಡ್ಬಿಟ್ಟಲ್ಲ. ಹೊಸ್ಕೊಂಡು ನೀನೆಂತಹ ತಂತ್ರಿ ನನ್ನ ಮಕ್ಕಳು ದುಡ್ಡು ಕೊಟ್ಟಿರೋರು. ಆ ಅಲ್ಲ ಸಾವುಕಾರ ಹನುಮಂತಪ್ಪರೇ, ನಾನು ನಿಮ್ ದುಡ್ಡು ಕೊಡ್ಬೇಕಂತಾನೆ ನಮ್ ಸಾವುಕಾರ ಸಿದ್ದಪ್ಪರ ಹತ್ರ ಅಪ್ಲಿಕೇಶನ್ ಹಾಕೊಂಡಿದ್ದೆ. ನೀವು ಬಂದ್ಬಿಟ್ಟು ನೋಡ್ರಿ, ನಿಮ್ಗೆ ಒಂದ್ ಐದ್ ಸಾವಿರ ವರ್ಷ ಆಯುಸ್ ಇರ್ಲಿ, ಅನಿವಾರ್ಯ ಬಂದಿದ್ದವರೆಗೂ ನೀವು ಜೀವಿಸ್ರಿ. ಆ ಸಾವುಕಾರ ಸಿದ್ದಪ್ಪರೇ,
ಆ ಯಾರು?
ನಾನು ಶಿವ್ಯ.
ಆ ಏನ್ ಶಿವ?
ಏ ಏನಿಲ್ಲ, ಈ ನಮ್ಮ ಆಲ್ವಾರು ಹನುಮಂತಪ್ಪನಿಗೆ ಒಂದ್ ಎರಡೇ ಎರಡ್ ಸಾವಿರ ರೂಪಾಯಿ ಬಾಕಿ ಇತ್ತು. ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿಸಿ ಐದ್ ಸಾವಿರ ರೂಪಾಯಿ ಮಾಡೋದು ಬಡ್ಡಿ ಬಗ್ಗೆ ಇವನು ಏನ್ ಮಾಡಕ್ಕಾಗಲ್ಲ, ಕಲಿಕಾಲ. ದಯವಿಟ್ಟು ಅವ್ರಿಗೊಂದು ಐದ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನಿನ್ನ ನಾವು ದಯವಿಟ್ಟು ಕೃತಾರ್ಥನಾಗಿ ಮಾಡಿ.
ಅಲ್ಲ ಕಣೋ, ಮಟ್ಗಾಡಕ್ಕೆ ಹಾಲನ್ನು ಬಿಟ್ಟಿಲ್ವಲ್ಲ ನೀನಲ್ಲಿ.
ಶಿವನೇ, ಅದರ ಹುಚ್ಚು ನಿನಗೇನು ಗೊತ್ತು ಮಾರಾಯ? ಬೆಳಗಿನ ಜಾವ ಮೂರು ಗಂಟೆ ಬಸ್ ಕಾಯ್ತಿದ್ದೆ, ಐದು ಗಂಟೆ ಬಸ್ ಕಾಯ್ತಿದ್ದೆ, ಒಂಬತ್ತು ಗಂಟೆ ಬಸ್ ಕಾದಿದ್ದು ಆಯ್ತು. ಆ ನಮ್ಮ ಬಿಗ್ನಿ ಗಿರೀಶ್ನಾಥ್ ಮನೆ ಹತ್ರ ಹೋಗಿ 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 ಹತ್ತು ಕೆಜಿ ಕಮ್ಮಿ ಆದೆ. ಅದಿರ್ಲಿ ಸ್ವಾಮಿಗಳೇ, ದಯವಿಟ್ಟು ಈ ಭಾಗ್ಯದಿಂದ ನಾನು ತಪ್ಪಿಸಿಬಿಡು.
ಹಾ ಕೊಡ್ತಿದ್ದ ಶಿವ. ಈಗ ನಾನು ಹೊರಗಡೆ ಬಂದೆ, ಕ್ಯಾಶ್ ತಂದಿಲ್ಲ, ಚೆಕ್ ಇದೆ.
ಸಾಕರೆ ಸಾಕರೆ,
ಇರಪ್ಪ, ಏನ್ ಹೆಸರು ನಿಂದು?
ನನ್ನ ಹೆಸರು ನನ್ನ ಹೆಸರು ಹನುಮಂತಪ್ಪ ಅಂತ ಕರೀತಾರೆ. ಲಾಳೇಗೌಡ ಹನುಮಂತಪ್ಪ ಅಂತ ನನ್ ಕರೆಯೋದುಂಟು ಸಾಕರೆ.
ಹಾ
ಈ ನನ್ನ ಮಗ ಈ ನನ್ನ ಮಗ ಇಂಥ ವೇಷ ಹಾಕೊಂಡು ಇಂಥ ಕೆಲಸಗಳು ಮಾಡ್ಬೋದೇ ಹೇಳ್ರಿ ಸಾಕರೆ ನೀವೇ?
ಇಲ್ಲ ಇಲ್ಲ ಹನುಮಂತಪ್ಪನವ್ರೆ, ಒಂದ್ ಕೆಲಸ ಮಾಡಿ, ನನ್ನ ಹತ್ರ ಚೆಕ್ ಇದೆ. ಈಗ ಕೆನರಾ ಬ್ಯಾಂಕ್ ಹೋಗಿ ಅಲ್ಲಿ ಡ್ರಾ ಮಾಡ್ಕೊಂಡ್ ಬರ್ತೀನಿ. ವೇಟ್ ಮಾಡ್ತೀರಾ ಒನ್ ಅವರ್?
ಮಾ ಸಕರೆ, ಏನು ಸಾಕರೆ, ಈಗ ಐದು ವರ್ಷದಿಂದ ಇವನು ತಿರುಗಾಡ್ತಾ ಇರೋದು. ಮತ್ತೆ ಒಂದು ಗಂಟೆ ಅಂದ್ರೆ ಏ ನನ್ನ ಮಗನ ನೀನ್ ಬಿಡೋದಿಲ್ಲ
ಬಿಡ್ರಿ, ನಮ್ಮ ಸಾಹುಕಾರ ಸಿದ್ದಪ್ಪನವರು ವೈ ಎನ್ ಹೊಸಕೋಟೆಯವರೇ ನಂಬರ್ ಒನ್ ಕಂತ್ರಿ ಸಾಹುಕಾರರು.
ಸಾಕರೆ.
ನಿಮ್ಮ ಹಣ ಎಲ್ಲೂ ಹೋಗಕ್ಕಿಲ್ಲ, ಈಗ ಬಿಚ್ಚಿಕೊಟ್ಬಿಡ್ತಾರೆ.
ನೋಡಿ ಹನುಮಂತಪ್ಪ ಅವ್ರೆ, ನೀವು ವೇಟ್ ಮಾಡಂಗಿದ್ರೆ ವೇಟ್ ಮಾಡಿ, ಇಲ್ಲಾಂದ್ರೆ ಒನ್ ಅವರ್ ಬಿಟ್ಕೊಂಡು ನಮ್ಮ ಮನೆ ಹತ್ರ ಬನ್ನಿ.
ಹೇಳಿ ಹೇಳಿ ಸಾಕರೆ.
ನಮ್ಮ ಮನೆ ಗೊತ್ತಲ್ವ
ಅಯ್ಯೋ ನಿಮ್ಮನೆ ಇಲ್ಲ ಸಾಕರೆ, ಇದು ಒಳ್ಳೆ ಗೊಂದಲ ಆಗೋಯ್ತಲ್ಲ ನನಗೆ.
ಅಡ್ರೆಸ್? ಪಾಪ ಪಾಪ ಎಕ್ಸ್ಪ್ಲೇನ್ ಮಾಡ್ತೀನಿ, ವ್ಯಾಪಾರದಲ್ಲಿ ಬನ್ನಿ.
ಹಾ ಹೇಳಿ ಹೇಳಿ ಹೇಳಿ.
S K P T road,
ಅದೇ ಇದು ಸ್ಟ್ರೈಟ್ ಆಗಿ ಹಾ
straight S K P T road straight ಹೋಗೋ.
ಹೋಗ್ತೀನಿ ಅಲ್ಲ ಈಗ ಹೌದಾ ತಗೊಂಡು ಈ ಅಲ್ಲ ಅದೇ ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ರೈಟ್
ಈಗಲ್ಲ ಅಡ್ರೆಸ್ ಹೋಗು, ಅಲ್ಲಿ ರೈಟ್ ತಗ. ಹಾ, ಕಾಳಿದಾಸ್ ನಗರ ಗೊತ್ತಲ್ಲ? ಹಾ ಹಾ ರೈಟ್ ರೈಟ್,
ಆ ಕಾಳಿದಾಸ್ ನಗರ
ಬಲಗಡೆ ಅಲ್ಲ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬಾವಿ ಬಿದ್ಬಿಡ ನನ್ನ ಮಗನೇ, ಹೋಗಿ ಅಲ್ಲಿ ನೀನು.
ಅಲ್ಲೋಗ, ಅಲ್ಲಿ ಲೆಫ್ಟ್ ತಗೋ. ಹಾ ಕರೆಕ್ಟ್ ನೋಡು, ಸರಿಯಾಗಿ ತಿಂದಿ ಸಂದಿಗೆ ಒಂದೆಲ್ಲ ಸರಿಯಾಗಿ ಹೋಗ ಹೋಗ್ ಬಂದಿದ್ಯಾ?
ಹಾ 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 ಅಯ್ಯೋ ನನ್ನ ಮಗನಿಗೋಸ್ಕರ ಐದು ವರ್ಷದಿಂದ ತಿರುಗಾಡಿಸಿದ ಸಂದಿನೇ ಇಲ್ಲ.
ಇನ್ನು ಹತ್ತು ವರ್ಷ ಕಣೋ ನಿನಗೆ.
ಅಲ್ಲಿ ಅಲ್ಲಿ ಕಾಳಿದಾಸ್ ನಗರದಲ್ಲಿ ಗೋಳಪ್ಪನ ಮನೆ ನೋಡಿದೀಯಾ? ಗೋಳಪ್ಪ,
ಆ ಯಜಮಾನ್ರ ಮನೆ.
ಹಾ ಗುಳಗಾರ ಮನೆ ಹತ್ರ ಸ್ವಲ್ಪ ರೈಟ್ ಹೋಗಿ ಲೆಫ್ಟ್ ಕಟ್ ಮಾಡಿದ್ರೆ ದೊಡ್ಡ ಬಾವಿ ಇದೆ ಹಳ್ಳ.
ಹಾ ಅಲ್ಲ ಸಾಕರೆ, ಎಷ್ಟು ರೈಟು ಎಷ್ಟು ಲೆಫ್ಟ್ ಕನ್ಫ್ಯೂಸ್ ಆಗ್ತೈತಾರ.
ದುಡ್ಡು ಬೇಕು ಹನುಮಂತಪ್ಪ, ದುಡ್ಡು ಬೇಕಾ ಬೇಡವಾ?
ಬೇಕು ಬೇಕು, ಎಷ್ಟು ಲೆಫ್ಟ್ ಆದ್ರೂ ಎಷ್ಟು ರೈಟ್ ಆದ್ರೂ ಬರ್ತೀನಿ ಸಾಕರೆ, ದುಡ್ಡು ಬೇಕು ನನಗೆ ದುಡ್ಡು.
ಹಾ
ಆ ನನ್ನ ಮಗನ್ ಬಿಡೋದಿಲ್ಲ ಸಾಕರೆ.
ಆಯ್ತು ಆಯ್ತು, ಗೋವಿಂದ
ಆಯ್ತಾಯ್ತು. ನಮ್ಮ ಮನೆ ನಂಬರು
ಹಾ
ಗೋವಿಂದ.
ಬರ್ಕೋ, ಡೋರ್ ನಂಬರ್
ಹಾ
ನಾನ್ನೂರ ಇಪ್ಪತ್ತು.
ಚಾರ್ ಸೌ ಬೀಸು
ಹಾ ನಾನ್ನೂರ ಇಪ್ಪತ್ತು.
ಹಾ ಹಾ ಹಾ
ನಮ್ಮ ಮನೆ ಮುಂದೆ ಆಳು ಬಾವಿ ಅಂತಿರುತ್ತೆ.
ಅದ್ರ ಬಿದ್ದು ಸಾಯಿಲಿ ನನ್ನ ಮಗ.
ನೀನ್ ಅಲ್ಲಿ ಬಂದ್ಬಿಟ್ಟು ಒನ್ ಅವರ್ ಬಿಟ್ಕೊಂಡು ಬಾ, ನೀನ್ ಹಣ ತಗೊಂಡೋಗು.
ಹಾ ಸಾಕರೆ ಸಾಕರೆ, ನಿನ್ನ ಮಾತು ನಂಬಿ ನಾನು ನನ್ನ ಮಗನ್ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದ್ ವೇಳೆ ನೀವು ನನ್ಗೆ ಅನ್ಯಾಯ ಮಾಡಬೇಡಿ, ಒಂದಲ್ಲ ಹತ್ತಲ್ಲ.
ನನಗೆ ಅಕಸ್ಮಾತ್ ನಾನು ಇಲ್ಲೇ ಇದ್ರೆ ಮನೇಲಿ ನಮ್ಮ ವೈಫ್ ಇರ್ತಾರೆ, ಅವ್ರ ಕೈ ಕೊಟ್ಟೋಗಿರ್ತೀನಿ.
ಹಾ ಹಾ
ಇವನು ಮನೆ ಇಲ್ಲ, ಹೆಂಡತಿ ಇಲ್ಲ, ಇನ್ ಯಾರು ತೋರ್ಸನಪ್ಪ ಹೆಂಡತಿ ಅಂತ ಅಲ್ಲಿ ಆರೆಂಟು ಉಗಿಸ್ಕೊಂಬತ್ತಾನೆ ನನ್ನ ಮಗ.
ಸಾಕರೆ ಹೋಗ್ಬರಲ್ಲ.
ಹನುಮಂತಪ್ಪ ಹೋಗುವ.
ಏ ನನ್ನ ಮಗನೇ, ಸಾಕಾರ
ಏ ನನಗ್ ಸಂಬಂಧ ಇಲ್ಲಪ್ಪ. ನಮ್ಮ ಸಾವುಕಾರ ಕಂದ್ರಿ ಸಿದ್ದಪ್ಪನವ್ರು ಹೇಳಿದ ಮೇಲೆ ನಾನು ಮುಗಿ ನನ್ನ ಮೂರು ಕೊಟ್ಬಿಟ್ಟವ ನಿನಗ.
ಹನುಮಂತಪ್ಪ,
ಇಲ್ಲ, ನೀವು ಹಿಡ್ಕೋಬೇಡಿ, ಹಿಡ್ಕೋಬೇಡಿ ಸಾಕಾರ, ನೀವು ಹಿಡ್ಕೋಬೇಡಿ, ದಯವಿಟ್ಟು ನೀವು ಹಿಡ್ಕೋಬೇಡಿ ಸಾಕಾರ.
ಏ ಬೇಡ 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 ಹನುಮಂತಪ್ಪ.
ನಿನಗೆ ದಂಡ ಮಾರಾಯ, ಐದು ವರ್ಷದ ಮಾನ ಮರ್ಯಾದೆ ಐವತ್ತು ವರ್ಷ ಮುಗಿಸ್ಬಿಟ್ಟೆ ನೀನು. ನಡಿಯಪ್ಪ ನೀನು, ನೀನು ಹಾಲಿನ ಕ್ಯಾನ್ ಎತ್ಕೊಂಡು ನಿಂದು ಎತ್ಕೊಂಡು ಹೋಗಪ್ಪ.
ಆಯ್ತು, ಸಾಕಾರ ಮುಖ ನೋಡ್ರಿ, ಹೋಗ್ತಾ ಇತ್ತು.
ಹೋಗು ಚೆನ್ನಾಗಿ.
ಶಿವ,
ಅಲ್ಲದೆ ಕೊಡೋರು ಇರೋವರೆಗೂ, ಇಸ್ಕೊಳ್ಳೋರು ಇರೋವರೆಗೂ, ಮೋಸ ಮಾಡೋರು ಇರೋವರೆಗೂ ನಮ್ಮದವ್ರಿಗೆ ಏನು ಬರಗಾಲಿಲ್ಲ ನೋಡು. ಅಲ್ಲ ಕಣೋ ಸಿದ್ಧಿಯ, ಈ ಊರಾಗೆಲ್ಲ ಬಾಕಿಗಳು ಮಾಡಿ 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 ಎಲ್ಲ ಹಾಲ್ನವನು ಬಿಡ್ಲಿಲ್ಲ, ಬೀಡಿ ಕೊಡೋನು ಬಿಡ್ಲಿಲ್ಲ, ಬೀಡ ಅಂಗಡಿಯವ್ರನ್ನು ಬಿಡ್ಲಿಲ್ಲ, ಮಾರ್ಕೆಟ್ಗೆ ಸೊಪ್ಪು ಕೊತ್ತಂಬರಿ ಸೊಪ್ಪು ಮಾರೋನು ಬಿಡ್ಲಿಲ್ಲ.
ಇಲ್ಲ ಗುರುವೆ, ಎಲ್ಲರನ್ನೂ ಸರಿಯಾಗಿ ಚಪ್ಪರ್ಸಿ ಹಾಕಿ ಚಪ್ಪರ್ಸಾಕಿದ್ದೀನಿ
ಎಲ್ಲರ ಹತ್ರ ಬಾಕಿ ಇಸ್ಕೊಂಡು ಇಸ್ಕೊಂಡು ಬಾಕಿಗಳಾಗ್ಬಿಟ್ವಿ. ಬೇಡ ಕಣ ನಮ್ಗೆ ಈ ಊರು.
ಗುರುವೇ.
ಏಯ್, ಒಂದು ಕೆಲಸ ಮಾಡೋಣ ಕಣ್ಣ, ಈ ಊರು ಬೇಡ.
ಹಾ,
ನಾವು ಪಾವಗಡ ತಾಲೂಕಿನಾಗ ವೈಎನ್ ಹೊಸಕೋಟೆ ಅಂದ್ರೆ ಚೆನ್ನಾಗಿದ್ರಂತೆ ಸಹಕಾರದಲ್ಲಿ.
ಯಾವ ಊರು ಸ್ವಾಮಿ?
ಪಾವಗಡ ತಾಲೂಕು ವೈಎನ್ ಹೊಸಕೋಟೆ ಅಂತ ಹೇಳಿ ಬಹಳ ದುಡ್ಡು ಕೊಡೋ ಇರವಂತೆ.
ಹಾ ಹಾ, ಕೇಳಿದೀನಿ ಕೇಳಿದೀನಿ. ಹಾ ಹಾ ಹಾ
ನಮ್ಮ ನಂಬಿ ದುಡ್ಡು ಕೊಡ್ತಾರಂತೆ, ನಮ್ಮ ನಂಬಿ. ಊರ್ ಬಿಡೋರ್ಗೆಲ್ಲ ದುಡ್ಡು ಕೊಡೋದು, ಊರ್ ಬಿಡೋರ್ಗೆಲ್ಲ ಚೀಟಿ ಹಾಕದೆ.
ಹಾ, ಬಹಳ ಫೇಮಸ್ ಬಿಡಿ ಆ ಊರು, ಬಹಳ ಫೇಮಸ್
ಆಯ್ತು, ಬೇಡಪ್ಪ ಈ ಊರ್ ಸವಾಸ ಬೇಡ. ಹೊಸಕೋಟೆಗೆ ಟ್ರೈನ್ ಐತೆ, ಬೆಳಿಗ್ಗೆ ಹತ್ಬಿಡೋಣ ಕಣ್ಣ. ಏನಿದ್ರೆ ನಾನು ಮೂರ್ ದಿವಸಕ್ಕೆ ಟೈಮ್ ನೀನು ಕೊಟ್ಟಿದ್ದೀನಿ, ನೀನ್ ಚೆಕ್ ಒಂದು ಗಂಟೆ ಟೈಮ್ ಕೊಟ್ಟಿದ್ದೆ. ಇರೋ ಕಾಲ ಶಿವನೇ.
ಗುರುಗಳೇ.
ಬಾರಸಿದ್ದ ಬಾರಸಿದ್ದ ಮನೆಗೆ ಹೋಗೋಣ, ಈ ಊರ್ ಬಿಟ್ಟು ಬೇರೆ ಊರಿಗೆ ಓಡಿ ಹೋಗೋಣ. ಬಾರಸಿದ್ದ ಬಾರಸಿದ್ದ ಮನೆಗೆ ಹೋಗೋಣ, ಈ ಊರ್ ಬಿಟ್ಟು ಬೇರೆ ಊರಿಗೆ ಓಡಿ.